ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳು ತುಂಬಿದ ನಮ್ಮ ದೇಶ, ಕೆಂಪು ಮೊಸಡಿಗಳ ಪ್ರವೇಶದಿಂದ ಆಗಿ ಹೋದ ನಾಶ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳ ತುಂಬಿದ ನಮ್ಮ ದೇಶ, ಕೆಂಪು ಮೊಸಡಿಗಳ ಪ್ರವೇಶದಿಂದ ಆಗಿ ಹೋದ ನಾಶ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಇವತ್ತು ಜನವರಿ 30 ಅಲ್ವಾ? ತಾರೀಖು ನೆನಪು ಮಾಡ್ಕೊಂತೀರಲ್ಲ, ಬೆಳಗ್ಗೆ ಎದ್ದ ಕೂಡಲೇ ಅಥವಾ ಪೂಜೆ ಆದ ಕೂಡಲೇ, ಪ್ರಾರ್ಥನೆ ಆದ ಕೂಡಲೇ ಯಾವಾಗಲಾದ್ರೂ ನೆನಪು ಮಾಡ್ಕೋಬೇಕು ತಾರೀಖನ್ನ. ಮತ್ತು ಅವತ್ತೇನ್ ಕೆಲಸ ಮಾಡ್ಬೇಕಾದ್ರೂ ಕೂಡ ಅಥವಾ ಯಾರಾದ್ರೂ ಕೇಳಿದ್ರೆ ತಕ್ಷಣ ಹೇಳೋ ಹಾಗೆ ರೂಢಿ ಮಾಡ್ಕೋಬೇಕು. ಕೆಲವರು ತಾರೀಖು ಕೊಟ್ಟ ನೆನಪು ಮಾಡ್ಕೊಳ್ಳೋದೇ ಇಲ್ಲ. ಇವತ್ತು ತಾರೀಖು ಎಷ್ಟು ಅಂದ್ರೆ ಕ್ಯಾಲೆಂಡರ್ ನೋಡೋಣ ಅಂತ, ಅಥವಾ ಮೊಬೈಲ್ ನೋಡ್ತಾರೆ. ಹಾಗಾಗ್ಬಾರ್ದು, ತೀರಾ ಅಷ್ಟೊಂದು ಪರಾವಲಂಬಿಗಳಾಗಬಾರ್ದು. ಇವತ್ತು ಒಂದು ವಿಶೇಷ ದಿನ, ಗೊತ್ತಿದೆ ಏನು ಅಂತೇಳಿ? ಜನವರಿ 30 ಒಂದು ವಿಶೇಷ ದಿನ. ಯಾರಾದ್ರೂ ಹೇಳ್ಬೋದಾ ಏನಿವತ್ತು ವಿಶೇಷ ಅಂತೇಳಿ? ಯಾರಿಗೂ ಗೊತ್ತಿಲ್ವಾ? ನೋಡಿ, ಎಂತಹ ಅಂದ್ರೆ ಎಷ್ಟು ನಿಷ್ಕ್ರಿಯವಾಗಿ ಬದುಕ್ತಿದೀವಿ, ಅಥವಾ ಏನ್ ಆ ಕಡೆ ಈ ಕಡೆ ನೋಡ್ಲಾರ್ದೆ ಸುಮ್ಮನೆ ಬದುಕ್ತಿದೀವಿ. 30ನೇ ತಾರೀಕು ಆಮೇಲೆ ಗೊತ್ತಾಗತ್ತೆ ನಿಮಗೆಲ್ಲ, ವಾಟ್ಸಪ್ಪಲ್ಲಿ ಬರುತ್ತೆ ಅಥವಾ ರೇಡಿಯೋದಲ್ಲಿ ಟಿವಿನಲ್ಲಿ ತೋರಿಸ್ತಾರೆ, ಆವಾಗ ನೆನಪು ಮಾಡ್ಕೊಂತೀರಿ. ಮಹಾತ್ಮ ಗಾಂಧೀಜಿಯವರು ಹುತಾತ್ಮರಾದ ದಿವಸ. ಅದಕ್ಕೆ ಇವತ್ತು ಹುತಾತ್ಮರ ದಿನ ಅಂತಾನೆ ಆಚರಿಸ್ತಾರೆ. 11 ಗಂಟೆಗೆ ಒಂದು ನಿಮಿಷ ಎಲ್ಲಿದ್ದಲ್ಲಿ ಮೌನ ಆಚರಿಸ್ಬೇಕು ಅಂತ ನಿಯಮ ಇಟ್ಕೊಂಡಿದ್ದಾರೆ ಎಲ್ಲರೂ, ಅವರು ಇವರು ನಂಗಿಲ್ಲ. ಮತ್ತು ಎಲ್ಲರ ಸ್ಮರಣೆಯಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಬಲಿದಾನ ಮಾಡಿಕೊಂಡಂತಹ ಹುತಾತ್ಮರಾದಂತಹ ಎಲ್ಲರನ್ನೂ ಸ್ಮರಿಸುವಂತಹ ದಿನ ಇದು. ಅದಕ್ಕೆ ಏನಂತ ಹೆಸರಿಟ್ಟಿದ್ದಾರೆ? ಹುತಾತ್ಮರ ದಿನ ಅಂತ ಹೇಳಿ. ಬೆಳಗಿನ ಪ್ರಾರ್ಥನೆಯಲ್ಲಿ, ಬೆಳಗಿನ ಪ್ರಾರ್ಥನೆ ಅಲ್ಲ, ಸಂಜೆ ಪ್ರಾರ್ಥನೆಯಲ್ಲಿ, ಅಂದ್ರೆ ಗಾಂಧೀಜಿಯವರು ಎರಡು ಹೊತ್ತು ಪ್ರಾರ್ಥನೆ ಇಟ್ಕೊಂಡಿದ್ರು. ಬೆಳಗ್ಗೆ 6:30ಯಿಂದ ಇರಬೇಕು, 6 ಗಂಟೆಯಿಂದ, ಮತ್ತೆ ಸಂಜೆ 6 ಗಂಟೆಯಿಂದ. ಪ್ರಾರ್ಥನಾ ಸಭೆಯಲ್ಲಿ ನಾಥೂರಾಮ್ ಗೋಡ್ಸೆಯ ಗುಂಡಿಗೆ ದೇಹವನ್ನ ವಿಸರ್ಜಿಸಬೇಕಾಗಿ ಬಂತು ಗಾಂಧೀಜಿ. ಅದು ಸೃಷ್ಟಿಯ ನಿಯಮ, ಅದೇನಿದೆಯೋ ನಮಗೆ ಗೊತ್ತಿಲ್ಲ. ಅದೇನೇ ಇರಲಿ, ಮಹಾತ್ಮ ಗಾಂಧೀಜಿಯವ್ರನ್ನ ನಾವು ಸ್ಮರಿಸಲೇಬೇಕು. ಯಾಕೆ ಅಂದ್ರೆ ಇವತ್ತು ಈ ಮಠದಲ್ಲಿ ಪ್ರಾರ್ಥನೆ ನಡೀತಾ ಇದೆ, ಎರಡು ಹೊತ್ತು ಗೋಷ್ಠಿ ಚಿಂತನೆ ನಡೀತಾ ಇದೆ ಅಂದ್ರೆ ನಮ್ಮ ಶರಣರು ಅನುಭವ ಗೋಷ್ಠಿ ನಡೆಸ್ತಿದ್ರು, ಅನುಭವ ಮಂಟಪ ಮಾಡಿದ್ರು. ಆದ್ರೆ ಮುಂದೆ ನಮ್ಮ ಮಠಗಳಲ್ಲಿ ಪೂಜೆ ಬಂದಿತ್ತೆ ಹೊರತು ಪ್ರಾರ್ಥನೆ ಬಂದಿರಲಿಲ್ಲ. ಪೂಜೆ ಮಾಡ್ತಿದ್ರು, ಲಿಂಗ ಪೂಜೆ ಮಾಡ್ತಿದ್ರು, ಗುಡಿಗಳಲ್ಲಿ ಲಿಂಗ ಸ್ಥಾಪನೆ ಮಾಡಿ ಪೂಜೆ ಮಾಡ್ತಿದ್ರು, ಇಲ್ಲ ಇಷ್ಟಲಿಂಗ ಪೂಜೆ ಮಾಡ್ಕೊಂತ ಇದ್ರು. ಆ ಇಷ್ಟಲಿಂಗ ಪೂಜೆಯು ಕೂಡ ಸಾಮೂಹಿಕವಾಗಿರ್ಲಿಲ್ಲ. ಸಾಮೂಹಿಕ ಇಷ್ಟಲಿಂಗ ಪೂಜೆ ಮಾಡೋದು ಅಪರಾಧ ಅನ್ನೋಷ್ಟು ಮಟ್ಟಿಗೆ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಶಿವಾನಂದ ಸಂಪ್ರದಾಯ, ಶಿವಾನಂದ ಮಠದ ಸಂಪ್ರದಾಯ ಏನ್ ಬಂತು, ಸ್ವಾಮಿ ಶಿವಾನಂದರು ಅಂದ್ರೆ ನಮ್ಮ ಗದುಗಿನ ಶಿವಾನಂದರು ಎಲ್ಲರಿಗೂ ದೀಕ್ಷೆಯನ್ನು ಕೊಡಬೇಕು ಮತ್ತು ಲಿಂಗ ಪೂಜೆಯನ್ನು ನೋಡಬಹುದು. ಮೊದಲು ಲಿಂಗ ಪೂಜೆ ನೋಡಬಾರ್ದು ಅಂತ ತಿಳ್ಕೊಂಡ್ಬಿಟ್ಟಿದ್ರು ಎಷ್ಟೋ ಜನ, ತೋರಿಸ್ಬಾರ್ದು ಅಂತ ತಿಳ್ಕೊಂಡಿದ್ರು. ಅದನ್ನ ಸ್ವಲ್ಪ ಮಟ್ಟಿಗೆ ಶುರು ಮಾಡಿದ್ರು. ಆದ್ರೆ ಅದನ್ನ ಇನ್ನೂ ಚೆನ್ನಾಗಿ ಸಾರ್ವತ್ರಿಕಗೊಳಿಸಿದವರು ಅಂದ್ರೆ ಪರಮ ಪೂಜ್ಯ ಲಿಂಗಾನಂದ ಸ್ವಾಮಿಗಳು ಮತ್ತು ಪೂಜ್ಯ ಮಾತಾಜಿಯವರು. ಸಾಮೂಹಿಕ ಲಿಂಗ ಪೂಜೆ ಮಾಡ್ಕೋಬೇಕು, ಮಾಡಲೇಬೇಕು ಅಂತ ಹೇಳಿ ಅದನ್ನ ವಿಧಿಸಿದ್ರು.
ಅಲ್ಲೂ ಕೂಡ ಪ್ರಾರ್ಥನೆಗೆ ಒತ್ತಿರ್ಲಿಲ್ಲ. ಕೂಡಲ ಸಂಗಮದಲ್ಲಿ ಭಾನುವಾರ ಭಾನುವಾರ ಪ್ರಾರ್ಥನೆ ಮಾಡ್ತಾ ಇದ್ರು. ಭಾನುವಾರ ಭಾನುವಾರ ಎಲ್ಲ ಕಡೆ ಪ್ರಾರ್ಥನೆ ಮಾಡ್ಬೇಕು, ಅಲ್ಲಿ ಬಸವ ಮಂಟಪಗಳಲ್ಲಿ ಸೇರ್ಕೋಬೇಕು, ಬಸವ ದಳಗಳು ಕಡೆಗೆ ಮಂಟಪ ಇಲ್ಲದೆ ಹೋದ್ರೆ ಗುಡಿಗಳಲ್ಲಾದ್ರೂ ಪ್ರಾರ್ಥನೆ ಮಾಡ್ಬೇಕು ಅಂತ ಇಟ್ಕೊಂಡಿದ್ರು. ಆದ್ರೆ ದೈನಂದಿನ ಪ್ರಾರ್ಥನೆಗೆ ಎರಡು ಹೊತ್ತು ಪ್ರಾರ್ಥನೆ ಮಾಡ್ಬೇಕು ಅನ್ನೋದಕ್ಕೆ ಹೆಚ್ಚಿನ ಗಮನವನ್ನು ಕೊಟ್ಟಿರ್ಲಿಲ್ಲ ಮಾತಾಜಿಯವರು. ಕೂಡಲ ಸಂಗಮಕ್ಕೆ ನಾನು ಹೋದಾಗ ಅಲ್ಲಿ ಅಂದ್ರೆ 93ನೇ ಇಸ್ವಿನಲ್ಲಿ ಪ್ರಾರ್ಥನೆ ಮಾಡ್ಲೇಬೇಕು ಅನ್ನುವ ನಿಯಮ ಇರಲಿಲ್ಲ ಮತ್ತು ಪ್ರಾರ್ಥನೆಗೆ ಈ ತರ ಕಡ್ಡಾಯ ಅಂತ ಹೇಳಿರ್ಲಿಲ್ಲ, ಬೆಲ್ ಮಾಡ್ತಿರ್ಲಿಲ್ಲ. ಈಗಲೂ ಬೆಲ್ ಮಾಡ್ತಾರಿಲ್ಲೋ ಗೊತ್ತಿಲ್ಲ ಅಲ್ಲಿ ನನಗೆ, ಯಾಕಂದ್ರೆ 2 ವರ್ಷ ಅಷ್ಟೇ ನಾನು ಇದ್ದಿದ್ದಲ್ಲಿ. ನಾನು ಹೋದ್ಮೇಲೆ ಪ್ರಾರ್ಥನೆ ಮಾಡ್ಲೇಬೇಕು, ಪ್ರತಿಯೊಬ್ರು ಪ್ರಾರ್ಥನೆ ಬರ್ಬೇಕು ಅಂತ ಹೇಳಿ ಮಾತಾಜಿಯವರಿಗೆ ಹೇಳಿ, ಮಾತಾಜಿಯವರು ಆಮೇಲೆ ಒಪ್ಕೊಂಡ್ರು, ಹೌದು ಪ್ರಾರ್ಥನೆ ಇರ್ಬೇಕು ಅಂತ ಹೇಳಿ. ಆದ್ರೂ ಕೂಡ ಇನ್ನೂ ಕಡ್ಡಾಯ ಆದಂಗೆ ಕಾಣಿಸೋದಿಲ್ಲ ಅಲ್ಲಿ, ಗೊತ್ತಿಲ್ಲ ನನಗೆ. ಆದ್ರೆ ನಮ್ಮ ಆಶ್ರಮದಲ್ಲಿ ಮಹಾಮನೆಯಲ್ಲಿ ಕಡ್ಡಾಯ ಮಾಡಿದೀವಿ. ನಾವು ಒಬ್ರಿರ್ಲಿ, ಇಬ್ರಿರ್ಲಿ, 3 ಜನ ಇರ್ಲಿ, ಪ್ರತಿಯೊಬ್ರು ಪ್ರಾರ್ಥನೆ ಮಾಡ್ಬೇಕು. ನೀವು ಲಿಂಗ ಪೂಜೆ ಮಾಡ್ಕೊಳ್ಳಿ ಬಿಡಿ, ನಮಗ್ ಗೊತ್ತಿಲ್ಲ. ಯಾಕಂದ್ರೆ ಕೆಲವರು ಲಿಂಗ ಕಟ್ಟಬಹುದು, ಕೆಲವರು ಲಿಂಗ ಕಟ್ಟಿಲ್ದೇ ಇರ್ಬೋದು. ಆದ್ರೆ ಪ್ರಾರ್ಥನೆ ಮಾತ್ರ ಕಡ್ಡಾಯ. ಯಾರಿಗೆ ಆರೋಗ್ಯ ಚೆನ್ನಾಗಿದೆ ಅಂದ್ರೆ ಸ್ವಲ್ಪನಾದ್ರೂ ಇಲ್ಲಿಗೆ ಬರಕ್ಕೆ ಶಕ್ತಿ ಇದೆಯೋ ಅವರೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಬೇಕು. ಕ್ರಿಶ್ಚಿಯನ್ ಧರ್ಮದಲ್ಲಿ ಮತ್ತು ಮುಸಲ್ಮಾನ್ ಧರ್ಮದಲ್ಲಿ, ಇಸ್ಲಾಂ ಧರ್ಮದಲ್ಲಿ ಪ್ರಾರ್ಥನೆ ಇದೆ. ಅಲ್ಲೂ ಕೂಡ ಕ್ರಿಶ್ಚಿಯನ್ರಲ್ಲಿ ಭಾನುವಾರದ ದಿವಸದ ಪ್ರಾರ್ಥನೆ ಕಡ್ಡಾಯ, ಈ ಮುಸಲ್ಮಾನರಲ್ಲಿ ಶುಕ್ರವಾರದ ಪ್ರಾರ್ಥನೆ ಅಂದ್ರೆ ಸಾಮೂಹಿಕ ನಮಾಜ್ ಕಡ್ಡಾಯ. ಇನ್ನು ಬೆಳಗ್ಗೆಯಿಂದ ರಾತ್ರಿ ತನಕ ಒಬ್ಬ ಮುಸಲ್ಮಾನರಲ್ಲಿ 5 ಹೊತ್ತು, ಕ್ರಿಶ್ಚಿಯನ್ರಲ್ಲಿ 1 ಹೊತ್ತಾದರೂ ಬೆಳಗ್ಗೆ ಪ್ರಾರ್ಥನೆ ಇದೆ. ರಾತ್ರಿ ಪ್ರಾರ್ಥನೆ ಕಡ್ಡಾಯ ಇದೆಯಲ್ಲೋ ಗೊತ್ತಿಲ್ಲ ನನಗೆ ಕ್ರಿಶ್ಚಿಯನ್ರಲ್ಲೂ ಕೂಡ. ಈ 2 ಹೊತ್ತು ಪ್ರಾರ್ಥನೆಯನ್ನ ಸಿಖ್ರಲ್ಲಿ ಇದೆ. ಸಿಖ್ರಲ್ಲಿ ಪ್ರಾರ್ಥನೆ ಅನ್ನೋಕ್ಕಿಂತ ಭಜನೆ ಇದೆ. ಪ್ರಾರ್ಥನೆಗಿಂತ ಭಜನೆ ಅವರಲ್ಲಿ ಯಾವಾಗ್ಲೂ ಮಾಡ್ತಿರ್ತಾರೆ. ಗುರುದ್ವಾರಗಳಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಅಲ್ಲಿ ಪುಸ್ತಕ ಓದೋದು, ಗ್ರಂಥ ಸಾಹಿಬ್ ಓದೋದು ಮತ್ತು ಭಜನೆಗಳನ್ನ ಹಾಡಿ ಬರೋದು, ಅದು ಶಬದ್ ಅಂತಾನೆ ಏನಂತಾರೋ ಕೀರ್ತನ ಮಾಡೋದಿದೆ.
ಈ ಪ್ರಾರ್ಥನೆಯನ್ನ ಒಂದು ಸಮಯಕ್ಕನುಸರಿಸಿ ಎರಡು ಹೊತ್ತು ಮಾಡಲೇಬೇಕು ಅಂತ ಹೇಳಿ, ಅಂದ್ರೆ ತಾವು ಮಾಡ್ತಿದ್ರು, ಎಲ್ರಿಗೂ ಏನು ವಿಧಿಸಿರ್ಲಿಲ್ಲ ಗಾಂಧೀಜಿ. ಗಾಂಧೀಜಿ ಜೊತೆ ಇದ್ದಂತಹ ನೆಹರು ಆಗ್ಲಿ, ಪಟೇಲರಾಗ್ಲಿ, ಅಥವಾ ಬೇರೆ ಹೋರಾಟಗಾರರೇನಿದ್ರು ಅವರೆಲ್ಲರೂ ಪ್ರಾರ್ಥನೆ ಮಾಡಲೇಬೇಕು ಅಂತ ನಿಯಮ ಇಟ್ಕೊಂಡಿರ್ಲಿಲ್ಲ. ಮುಂದೆ ಗಾಂಧಿ ಆಶ್ರಮಗಳಲ್ಲಿ ಪ್ರಾರ್ಥನೆ ಇದೆ, ಈಗಲೂ ಆಶ್ರಮಗಳಲ್ಲಿ ಪ್ರಾರ್ಥನೆ ಇದೆ. ಆದ್ರೆ ಮನೆಗಳಲ್ಲಿ ಗಾಂಧಿ ಭಕ್ತರು ಪ್ರಾರ್ಥನೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಮತ್ತು ಬರ್ತಾ ಬರ್ತಾ ಗಾಂಧಿ ಭಕ್ತರ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇದೆ. ಅಂದ್ರೆ ಗಾಂಧೀಜಿಯನ್ನ ಗುರು ಅಂತೇಳಿ ಆರಾಧಿಸಿ ಪ್ರಾರ್ಥನೆ ಮಾಡಿ ಅಥವಾ ಅವ್ರನ್ನ ಸುಮ್ಮನೆ ಗಾಂಧಿ ಜಯಂತಿ ಅಂತ ಪೂಜೆ ಮಾಡೋದು ಬೇರೆ, ಅವರ ಆದರ್ಶಗಳನ್ನ ಒಪ್ಪಿ ಹೇಗೆ ಪ್ರವಾದಿಗಳನ್ನು ಪೂಜಿಸ್ತಾರೋ ಹಾಗೆ ಪೂಜಿಸುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಅವರ ಮೌಲ್ಯಗಳನ್ನ ಆ ಜೀವನದಲ್ಲಿ ಅನುಷ್ಠಾನ ಮಾಡ್ತಕ್ಕಂಥವ್ರ ಸಂಖ್ಯೆ ಕಡಿಮೆ ಆಗಿದೆ. ಆದರೆ ನನಗೆ ಗಾಂಧೀಜಿಯವರ ಪ್ರಾರ್ಥನಾ ಪದ್ಧತಿ ಮತ್ತು ಉಪವಾಸ ಪದ್ಧತಿ, ಆರೋಗ್ಯದಲ್ಲಿ ಪ್ರಕೃತಿ ಚಿಕಿತ್ಸೆಯನ್ನ ಅನುಸರಿಸಲೇಬೇಕು ಅಂತ ಹೇಳಿ ಏನ್ ಗಾಂಧೀಜಿ ಹೇಳ್ತಿದ್ರು, ನಿಯಮ ಮಾಡ್ಕೊಂಡಿದ್ರು, ಅದು ನನಗೆ ತುಂಬಾ ಇಷ್ಟ ಆಗಿದೆ. ಅದಕ್ಕೆ ನಾನು ಅದನ್ನ ನನ್ನ ಜೀವನದಲ್ಲಿ ಕಡ್ಡಾಯಗೊಳಿಸ್ಕೊಂಡಿದ್ದೀನಿ. ಪ್ರಾರ್ಥನೆ ಮತ್ತು ಉಪವಾಸ. ಉಪವಾಸ ಗಾಂಧೀಜಿಯವ್ರ ತರ ಇಲ್ಲ ನಂದು. ಗಾಂಧೀಜಿ ಉಪವಾಸದಲ್ಲಿ ಸುಸ್ತಿತ್ತು, ಅಂದ್ರೆ ಜೇನುತುಪ್ಪ ಸಹಿತ ತಗೊಂತಿರ್ಲಿಲ್ಲ ಅವರು. ಹಿಂಸೆ ಆಗುತ್ತೆ ಅಂತೇಳಿ ಜೇನುತುಪ್ಪ ತಗೋತಾ ಇರ್ಲಿಲ್ಲ. ನೀರಿಗೆ ಉಪ್ಪು ಬೆರೆಸ್ಬಿಟ್ಟು ಉಪ್ಪು ನೀರು ಕುಡಿತಾ ಇದ್ರು. ಉಪ್ಪು ನೀರು ಕುಡಿತಾ ಇರೋದ್ರಿಂದ ಗಾಂಧೀಜಿದು BP ಜಾಸ್ತಿ ಆಗ್ತಾ ಇತ್ತು. ಉಪವಾಸ ಇದ್ರು ಕೂಡ ಅವ್ರಿಗೆ ತುಂಬಾ ಆಯಾಸ ಆಗ್ತಿತ್ತು, ಬೇರೆ ಕೆಲಸ ಮಾಡಕ್ಕೆ ಆಗ್ತಿರ್ಲಿಲ್ಲ. ಓದ್ತಿದ್ರು, ಬರೀತಿದ್ರು, ಎಲ್ಲ ಮಾಡ್ತಿದ್ರು. ಆದ್ರೆ ದೀರ್ಘ ಉಪವಾಸ ಮಾಡಿದ್ರೆ ವಿಶ್ರಾಂತಿಗೆ ಹೋಗ್ಬೇಕಾಗಿತ್ತು, ಮಲ್ಕೋಬೇಕಾಗಿತ್ತು. ಸುಮ್ಮನೆ ಅಂದ್ರೆ ಯಾವಾಗ್ಲೂ ಶವಾಸನದಲ್ಲಿ ಇರ್ಬೇಕಾಗಿತ್ತು. ಅಂಥ ಅಷ್ಟು ಸುಸ್ತಾಗೋದು ಅವ್ರಿಗೆ. ಆದ್ರೆ ನಮ್ಮ ಈ ಉಪವಾಸ ಪದ್ಧತಿ ಏನಿದೆ ಇದನ್ನ ನೀವು ಉಳಿಸ್ಕೋಬಹುದು. ಅಂದ್ರೆ ನಾನು ಸತ್ತ ನಂತರನೂ ಕೂಡ ಉಪವಾಸವನ್ನ ಬೇರೆಯವರು ಉಳಿಸ್ಕೊಂಡು ಹೋಗ್ಬೋದು. ಇದನ್ನ ಆರೋಗ್ಯಕ್ಕಾಗಿ, ಆನಂದಕ್ಕಾಗಿ ಅದನ್ನ ಉಳಿಸ್ಕೋಬಹುದು. ಯಾಕೆಂದ್ರೆ ಹೊಟ್ಟೆ ತುಂಬಾ ಕುಡೀರಿ ಅಂತ ಹೇಳ್ತೀನಿ ನಾನು. ಮತ್ತು ಜೇನುತುಪ್ಪ ಅದನ್ನು ಉಪಯೋಗಿಸಿ ಅಂತಾನೆ ಹೇಳ್ತೀನಿ, ಅದೇನು ಹಿಂಸೆ ಅಂತಲ್ಲ. ಜೇನು ಸಾಕಾಣಿಕೆ ಮಾಡಿ, ಅದ್ರಲ್ಲಿ ಹಿಂಸೆ ಇಲ್ಲ.
ಜೇನು ಹುಳಗಳನ್ನ ಕೊಂದು ಆಮೇಲಿಂದ ಆ ಗೂಡನ್ನೆಲ್ಲ ನಾಶ ಮಾಡಿ ತಗೊಳ್ಳೋದು ಹಿಂಸೆ. ಆದ್ರೆ ಜೇನು ಪೆಟ್ಟಿಗೆಗಳನ್ನ ಇಟ್ಟು ಅದನ್ನ ನಾವು ತಗೊಂಡ್ರೆ ಒಂದು ಹುಳವೂ ಸಾಯಲಾರ್ದೇನೆ ಅದನ್ನು ತಗೋಬಹುದು. ಅದು ಇವಾಗ ಒಂದು ವೃತ್ತಿಯಾಗಿ ಹೇಗೆ ರೇಷ್ಮೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಇದೆಯೋ ಹಾಗೆ ಜೇನು ಸಾಕಾಣಿಕೆಯನ್ನು ಕೂಡ ಮಾಡಬಹುದು. ಇದನ್ನ ನಾವು ಮಾಡೋಣ, ಉಪವಾಸವನ್ನ ಮಾಡೋಣ. ಗಾಂಧೀಜಿಯವರ ಹೋರಾಟದ ಕ್ರಮವನ್ನು ಕೆಲವು ಒಪ್ಪದೇ ಇರ್ಬೋದು, ಆದರೆ ಗಾಂಧೀಜಿಯವರು ಹೇಳ್ಕೊಟ್ಟಂತಹ ಗ್ರಾಮ ಸ್ವರಾಜ್ಯ, ಶಿಕ್ಷಣ ಪದ್ಧತಿ, ವೃತ್ತಿ ಶಿಕ್ಷಣ ಅಂದ್ರೆ ಕಾಯಕಕ್ಕೆ ಏನು ಬಸವಣ್ಣವರು ಒತ್ತು ಕೊಟ್ಟರೋ ಅಷ್ಟು ಗಾಂಧೀಜಿ ಒತ್ತು ಕೊಟ್ಟಿದ್ರು. ಅದಕ್ಕೆ ಪ್ರಯತ್ನ ನಡೆದಿದೆ, ನನ್ನ ಆಲೋಚನೆ ಇದೆ. ನಮ್ಮ ಆಶ್ರಮದಲ್ಲಿ ಚರಕವನ್ನ ನೂಲದು ಶುರು ಮಾಡಬೇಕು ಅಂತ ಹೇಳಿ ಈಗ ತಕ್ಲಿಯಲ್ಲಿ ಪ್ರಯತ್ನ ಪಟ್ಟಿದ್ದೀವಿ. ಅದನ್ನ ಅದು ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ, ನಾನು ಕಲಿಯಕ್ಕೆ. ಪ್ರಾಯಶಃ ಚರಕದಲ್ಲಿ ಕಲಿಬಹುದು ಅಂತ ಅನ್ಕೊಂಡಿದ್ದೀನಿ. ಒಂದ್ ವೇಳೆ ನನಗೆ ಕಣ್ ಕಾಣಿಸದೇ ಇರೋದ್ರಿಂದ ನೂಲೋದು ಕಷ್ಟ ಆಗ್ಬೋದು ಅಂತ ಅನ್ಸಿದ್ರು ಬೇರೆ ಕಾಯಕಗಳನ್ನು ಮಾಡ್ಬೋದು. ಅದರಲ್ಲಿ ಹಂಜಿ ತಯಾರು ಮಾಡೋದು, ಅದನ್ನ ಅಟ್ಲೀಸ್ಟ್ 2 ಗಂಟೆನಾದರೂ 3 ಗಂಟೆನಾದರೂ ದಿನದಲ್ಲಿ ನನ್ನ ಇತರೆ ಕೆಲಸಗಳನ್ನು ಮಾಡಿಕೊಂಡು ಆ ಕೆಲಸ ಪ್ರಾರಂಭ ಮಾಡಬೇಕು ಅಂತಿದೆ. ನೀವು ಕೂಡ ಅಷ್ಟೇ ಅಡಿಗೆ ಮಾಡ್ರಿ ಅಥವಾ ಬೇರೆ ಕೆಲಸ ಮಾಡ್ರಿ, ಏನೇ ಮಾಡ್ರಿ, ನೂಲೋದ್ರ ಬಗ್ಗೆ ಪ್ರೀತಿ ಬೆಳೆಸ್ಕೊಳ್ಳಿ, ಭಕ್ತಿ ಬೆಳೆಸ್ಕೊಳ್ಳಿ. ಯಾಕೆ ಅಂದ್ರೆ ಇವತ್ತು ಭಾರತ ದೇಶ ಸ್ಥಿರವಾಗಿ ನಿಂತಿದೆ ಅಂದ್ರೆ ಅದು ಬೇರೆ ಸ್ವಾತಂತ್ರ್ಯ ಹೋರಾಟಗಾರರ ತಪಸ್ಸು ತ್ಯಾಗ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಗಾಂಧೀಜಿಯ ಯೋಚನಾ ಕ್ರಮ ಇದೆಯಲ್ಲ, ಗಾಂಧೀಜಿಯ ಶಿಸ್ತು, ಗಾಂಧೀಜಿಯ ಶಾಂತಿ, ಅಹಿಂಸೆ ಇದೆಯಲ್ಲ, ಇದು ಮಾತ್ರ ಇವತ್ತು ನಮ್ಮ ದೇಶವನ್ನು ಬದುಕಿಸಿದೆ ಅಂತ ಹೇಳಬೇಕು, ಇಷ್ಟು ಒಗ್ಗಟ್ಟಾಗಿ ನಿಲ್ಲಿಸಿದೆ ಅಂತ ಹೇಳಬೇಕು. ಇಲ್ಲದೆ ಹೋದ್ರೆ ಮತ್ತೆ ಭಾರತ ಒಗ್ಗಟ್ಟು ಕಳ್ಕೊಂತಿತ್ತು. ಒಂದ್ 20-30 ವರ್ಷ ಗಾಂಧೀಜಿ ಬರಕ್ ಮುಂಚೆ ಸ್ವಾತಂತ್ರ್ಯ ಬಂದಿದ್ರೆ ಭಾರತ ಎಷ್ಟು ಸ್ಥಿರವಾಗಿರ್ತಿತ್ತು ಅಂತ ಹೇಳಕ್ಕಾಗಲ್ಲ, ಆಗ್ತಿರ್ಲಿಲ್ಲ. ಆದ್ರಿಂದ ಗಾಂಧೀಜಿಯವರ ಸೂತ್ರಗಳನ್ನ ನಾವು ಬಿಡೋದ್ ಬೇಡ.
ಅದಕ್ಕೆ ನಿಮ್ಗೆಲ್ರಿಗೂ ನಾನು ಹೇಳೋದು, ಪ್ರತಿಯೊಬ್ಬರು ನೀಲಮ್ಮ ಅವರಿಂದ ಹಿಡ್ಕೊಂಡು ನೂಲೋದ್ರ ಬಗ್ಗೆ ಪ್ರತಿಯೊಬ್ಬರು ಪ್ರೀತಿ ಬೆಳೆಸ್ಕೊಳ್ಳಿ. ಚರಕ ಮಾಡಿಸಿ ತರಿಸಿದ್ದಾರೆ, ಒಂದು ಚರಕ, ಈ ಪೆಟ್ಟಿಗೆ ಚರಕ ಅಂತಿದೆ, ಅದನ್ನ ಎಲ್ಲರೂ ಮಾಡಬಹುದು. ಅದನ್ನ ಪ್ರಯತ್ನ ಮಾಡೋಣ. ಸ್ವಲ್ಪ ತಡವಾಗಾದ್ರೂ ಆಗ್ಲಿ, ಇನ್ನೂ ಒಂದ್ ತಿಂಗಳು ಸಮಯ ತಗೊಳ್ಳಿ, ಏನ್ ತೊಂದರೆ ಇಲ್ಲ. ಅವಕಾಶ ಸಿಕ್ಕ ಒಂದ್ ತಾಸು, ಅರ್ಧ ತಾಸು, ತುಂಬಾ ಕೆಲಸ ಇದೆಯಪ್ಪ, ಒಂದ್ ಅರ್ಧ ತಾಸಾದ್ರೂ ಒಂದ್ ತಾಸಾದ್ರೂ ಪೂಜೆ ಮಾಡುವಷ್ಟು ಕಡ್ಡಾಯವಾಗಿ, ಪ್ರಾರ್ಥನೆ ಮಾಡುವಷ್ಟು ಕಡ್ಡಾಯವಾಗಿ ನೂಲು ಬೇಕು ಅನ್ನುವಂತಹದ್ದನ್ನ ಪ್ರತಿಯೊಬ್ಬರು ರೂಢಿಸ್ಕೊಳ್ಳಿ. ಅದರಿಂದ ನಿಮಗೂ ಸಂತೋಷ, ಅದರಿಂದ ದೇಶಕ್ಕೂ ಒಳ್ಳೆಯದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.